Hello hi ಮಾತೆರೆಗ್ಲಾ ಮಾತೆರ್ಲ ಎಂಚ ಮಾತೆರ್ಲ ಸೌಖ್ಯ ಎಲ್ಲರ ಪನ್ ಎನ್ನೊಂದುಲ್ಲೆ ಯಾನ್ಲ ಸೌಖ್ಯ ಉಲ್ಲೆ. ಸೊ ಇನಿ ಯಾನ್ ಇನ್ನಿರ್ದುಕ ಯಾನ್ ಇಲ್ಲಡೆ ಉಲ್ಲೆ ಸದ್ಯೋಗು ಪಂಡ ಯಾನ್ ಬೇಲೆ ಬುಡಿಯೆ ಇನಿ ಸೋಮವಾರ ಅಂಚ ಮೊರನಿ ಶನಿವಾರಗ್ ಬೇಲೆ ಬುಡ್ತೆ. ಸೊ ಅಂಚ ಬೇಲೆ ದಾಯೆಗ್ ಬುಡಿಯೆ ಅಂದ್ ಬೋಡವು ಅಂದ್ ಕಮೆಂಟೆಡ್ ಏನು ಬರತ. ಸೊ ಬೇಲೆ ಬುಡ್ನೆಂಕ್ ಅವು ಒಡೆಗ್ಲ ಯಾರೊಂದು ಇಜ್ಜಂಡ ಬೊಕ್ಕ ಮಸ್ತ್ ಟೈಮ್ ಆಂಡತ ಒಂಜೆಟ್ ಇಪ್ಪುನ ಬುಡ್ಚಿಂದು ಚೂರು ಚೇಂಜಸ್ ಇಪ್ಪಡ್ ಪಂದ್. ಬೇತೆ ಬೇಲೆ ಒಂಜಿ ಆಲ್ರೆಡಿ ಉಂಡು ಪಾರ್ಟ್ ಟೈಮ್ ಅದು. ಬೊಕ್ಕ ಬೇತೆ ಬೇಲೆ ತೂವೊಡು ಇಜ್ಜಂಡ ಎನ್ನ ಬೇತೆ ಪ್ಲ್ಯಾನ್ ಉಂಡು ಐನ್ ಮಾತ ಇತ್ತೆ ಪಂಡ ಎನ್ನ ಬಾಯಿಡ್ ಒಂಜಿಲ ಒರಿಪುಜಿ ಬೊಕ್ಕ ಪನ್ನ ಓಲ ಏನ್ ಮನ್ಪೆರೆ ಪೋಪುಜಿ. ಸೊ ಅಂಚಾದ್ ಯಾನ್ ಇತ್ತೆ ಪನ್ಪುಜಿ. ಅವೇ ಆತೆ ರೀಸನ್ ಮಸ್ತ್ ಟೈಮ್ ಆಂಡ್ ಬೊಕ್ಕ ನಿಕ್ಲೆ ಗೊತ್ತಿಪ್ಪು ಸ್ಯಾಲ್ರಿ ಪೂರ ಲೋಕಲ್ ಏತನ್ಲ ಆತೆ. ಬೊಕ್ಕ ಅವು ಯಾರು ಜಿಂಕ್ ಬೊಕ್ಕ ಒಂಚೂರು ಬೊರ್ಚಿಂದಾಂಡ್ ಅಂಚಾದ್ ಯಾನ್ ಬುಡ್ದು ಬುಡ್ನ ಒಂಜಿ ಬೇಲೆ. ನನ ಯಾನ್ ಸದ್ಯೋಗು ಇಲ್ಲಡುಲ್ಲೆ ಒನ್ ಮಂತ್ ಆಂಡ್ಲ ಇಲ್ಲಡ್ ಇಪ್ಪುವೆ ಗೊತ್ತುಜ್ಜಿ ಎಂಕ್ ಜಾಬ್ ಇತ್ತೆ ಒಂಜಿ ಉಂಡು ಸದ್ಯೋಗು ಇಲ್ಲಲ್ ಕುಲ್ಲುದು ಮಲ್ಪುನು. ಬೊಕ್ಕ ಯೂಟ್ಯೂಬ್ ಮನ್ಪುವೆ ಬೊಕ್ಕ ಒಂಚೂರು ತೂಕ ಬೇತೆ ದಾದಲ ಮಲ್ತ ಇಪ್ಪೆತ ಲಾಗಡ್ ಗೊತ್ತಾಪುಂಡತ ಮಲ್ತುದು ಆಯಿ ಬೊಕ್ಕ ನಿಕ್ಲೆ ತೋಜ್ಪಾಗ ಇಜ್ಜಂಡ ಅವು ಪಂಡೊಂದು ಪೋಂಡ ಅವು ಮನ್ಪುಜಿ ಯಾನ್ ಐಕ್ ಇತ್ತೆ ಮನ್ಪುಜಿ. ಬೊಕ್ಕ ಬೇಲೆ ಬೇತೆ ತೂವೊಂದುಲ್ಲೆ ಯಾನ್ ಅಂಚ ನಿಕ್ಲೆಗ್ಲ ಬೇಲೆ ಗೊತ್ತಿತ್ತನ ಪನ್ಲೆ. ಬೊಕ್ಕ ಬೇಲೆ ಯಾನೆ ಅಪ್ಡೇಟ್ ಕೊರೊಂದು ಇಪ್ಪುವೆ ನಿಕ್ಲೆಗ್ ಕೆಲವುದಕ್ಲು ಎನ್ನುವೆರ್ ಯಾನ್ ಒಂಜಿ ರಡ್ಡ್ ಮೂಜಿ ಜನಟ ಕೇಂಡೆ ಲೋಕಲ್ ಅದು ನಿಕ್ಲೆ ಬೇಲೆ ಗೊತ್ತಿತ್ತನ ಪನ್ಲೆ ಎಡ್ಡೆ ಎಡ್ಡೆ ಬೇಲೆ ಅಂದ್. ಐಕ್ ಈಯೆ ಪಾಡುವ ಮಾರಾಯ್ತಿ ಯೂಟ್ಯೂಬ್ಡು ಎಂಕಲ್ಡಗೆ ಏನೊಂದುಲ್ಲತ ಜಾಬ್ ಅಪ್ಡೇಟ್ಸ್ ಮತ್ತೆ ಯಾನ್ ಪಾಡೊಂದುಲ್ಲತ ಐಕ್ ಅಕ್ಲು ಪನ್ಪುನ ಈಯೆ ಪಾಡೊಂದುಲ್ಲತ ಬೊಕ್ಕ ಎಂಕಲ್ಡಗೆ ಏನು ಅಂದ್ ಅಂಚ. ದಾದಪ್ಪ ಅಂಚ ಅಂಚ ಯಾನ್ ಬೇಲೆ ಬುಡಿಯೆ ತೂವೊಡು ನನ ಎಂಚ ಪೂರ ಆಪುಂಡುಂದು ಗೊತ್ತುಜಿ. ಅಂಚ ತೂಕ ನನತ ಜರ್ನಿ ಎಡ್ಡೆ ಇಪ್ಪಡುಂದು ಯಾನ್ ನಟ್ಟೊನ್ವೆ ನಿಕ್ಲ ಎಂಕ್ ಆಶೀರ್ವಾದ ಮನ್ಪುಲೆ. ಚೇಂಜಸ್ ಬೋಡತ್ತ ಲೈಫ್ಡ್ ಅಂಚ ಬೊಕ್ಕ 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 ಅತೆ ನನ ಡೈಲಿ ರೊಟೀನ್ ಟೈಪ್ದ ಲಾಗ್ ಡೈಲಿ ಮನ್ಪೆರೆ ಟ್ರೈ ಮನ್ಪೆ ತೂಕ ದಾದ ಪೂರ ಆಪುಂಡು ಪಂದ್ ಮುಂದುವರ್ಸಗ ನಮ್ಮ ಗಾಯ್ಸ್. ನಮಿತೆ ತುರೆ ಕೈಕ್ ಮನ್ಪುಗ ಬಂದು ಪಿದೈ ಪೋತು ಎಂದೆನ್ ಕೆತ್ತೊಂದತ್ನ ಇತ್ತೆ ಕಣ್ಣೇ ಓಜುಜಿ ಮಯ ಮಯ ಓಜುಂಡು. ಆ ಒಯ್ನ ಏಪ ಬುಲೆತ್ತುಂಡು ಮುರಾನಿ ಕೊಂತೀರ್ತೀರು ಬೊಕ್ಕ ಮುರಾನಿ ಅಕ್ಕ ಇತ್ತಲ್ಲ ನಾನ್ ವೆಜ್ ಮಂತನ ಅಂಚ ಉಂದೆ ಈ ಬಿತ್ತು ಏನ್ ಪರಾಲಾಗಡು ನಿಕ್ಲೆ ಪಂತೆ ತೈತಂಡ ಬಿತ್ತನ ಸೂಟು ಪಾಡ್ದು ತಿಂದನ ಪರಾಲಾಗದು ಏನಾಗ್ಲಿ ನೆಂಪಿಪ್ಪು ಐಟ್ ಪೂರ ಉಂಡುಂದೆ ಮಿತ್ತದ ಪೂರ ದೆಪ್ಪುನ ಬಿತ್ತು ಒಂಚೂರು ಮಲ್ಲ ಇತ್ತುಂಡ ಎಡ್ಡೆ ಆಪುಂಡು. ಈತಿತ್ತು ಮಲ್ಲ ಈತಿತ್ತು ಮಲ್ಲ ಬಿತ್ತಿತ್ತುಂಡ ಎಡ್ಡೆ ಆಪುಂಡು ತೋಜುಂಡ ಇಜ್ಜಂಡ ಎಡ್ಡೆ ಆಪುಜಿ. ಸೂಟು ಪಾಡ್ರ ಐನ ಒಂಜಿ ಒಯ್ಕ್ ಗೊತ್ತಾ ಮಡಲ್ದ ಕಡ್ಡಿ ಉಂಡತ ಐಕ್ ಸೂಟು ಪಾಡ್ ಐತ ಉರಿಯೋಡು ಇಂಚ ಇಂಚ ಒಂಜಿ ಒಂಜಿ ನಮ್ಮ ಸೂಜಿ ಸೂಜಿಗೆ ನೂಲು ಪಾಡ್ದು ಮಲ್ಲಿಗೆ ಸುರಿಪೋದ ಅಂಚನೆ ಸುರಿಯೋಡು. ಸುರಿದ ಬೊಕ್ಕ ನೆನ್ನ ಒಂಜೊಂಜೆ ಕುತ್ತು ಕುತ್ತು ದಿಡೋಡು. ಬೊಕ್ಕ ಐನ ಗೆಂಡ ಪತ್ತೊಡು ಬಾರಿ ಶೋಕು ಆಪುಂಡು ನೀರ. ಇಂಕ ತಿಂತಾರ ನಿಕ್ಲೆಗ್ ಗೊತ್ತುಂಡ ಅಂದ್ ಬನ್ನಿ. ಓಕೆ, ಯಾನ್ ಟ್ರೈ ಮಂತುದೆ ಉಂಡು ಬಿತ್ತು ಜಾಸ್ತಿ ನನಗೆ ತೋಜಿಪಾವೆ. ಓಕೆ, ಉಂದು ಎಡ್ಡೆ ಆಪುಜಿ ಕಜಿಪುಡು ಪಂಡ ಪಿರ ಬಿತ್ತು ತಿಪ್ಪುಡು. ಬಿತ್ತು ತಿಕ್ಕಂಡ ಎಡ್ಡೆ ಆಪುಜಿ, ಕೆಲವು ಬುಳೆತ್ತಿಪ್ಪುಂಡತ. ಹೋಟೆಲ್ಡ್ ಪೂರ ಬಿತ್ತು ಪಾಡೊಂದು ಇಪ್ಪುಂಡು, ಬಟ್ ಹೋಟೆಲ್ಗೆಲ್ಲ ಎಲ್ಲ ಡಿಫ್ರೆನ್ಸ್ ಉಂಡದು. ಕೆಲವು ದೆಪ್ಪೆರ್ ತೋಜುಂಡು. ಅಮ್ಮ ಕುಂಟಾಡ್ದೊಂದುಲ್ಲೆರ್ ಏಪಲ ಏನು ಕುಂಟಾಡ್ದಿದೆ ನೀ ಬತ್ತೈತೆ ಎಂಕ್ ಬಚ್ಚಿದೊಲ್ಲಿ ಬನ್ನಗ ವಾಮಿಟ್ ಬತ್ತಲೆ ಕಂಡು ಎಂಕ್ ಆ ಬಸ್ಸುಡು ಆಯ್ತು ಎಂಕ್ ಧರ್ಮಸ್ಥಳರ್ದು. ಓ ಏನ ಪಂತುಜದ ಐನ್ ಈ ಲಾಗ್ಡ್ ಎನ್ನ ಅಕ್ಕನ ಇಲ್ಲಾರ್ದು ಇನಿ ಬರ್ತದೆ ಆ ಲಾಗ್ನ ಕಂಟಿನ್ಯೂ ಅಂತಂದುಲ್ಲೆ. ಇನಿ ಕೋಡೆದ ಲಾಗ್ನ ಎಂಡ್ ಮಂತದು ಪಿರ ಒಂಜಿ ಲಾಗ್ ಸ್ಟಾರ್ಟ್ ಮಂತನ.
ಗಾಯ್ಸ್, ಎನ್ನ ಕಜ್ಜಿಪಾಂಡು ನನ ವನಸ್ ಮನ್ಪುನ ಗಂಜಿ ಒಂಜಿ ಕಬ್ಬಿಂಡಾಂಡು ಬೇಲಾಂಡು. ಬೊಕ ದಾದ ಪಂಡ ಕೋಡೆ ಬಿಗ್ ಬಾಸ್ ಎಂಡಾಂಡ್. ಸೊ ನಮ್ಮ ರಕ್ಷಿತಾ ಶೆಟ್ಟಿ ರನ್ನರ್ ಅಪ್ ಆತಿರು. ಸೊ ಮಸ್ತ್ ಖುಷಿ ಉಂಡು. ಯಾನ್ ಒಂಜಿ ಟೈಮ್ ಬಂದಿತ್ತೆ, ಎನ್ನ ಫೇವ್ರೆಟ್ ಯೂಟ್ಯೂಬರ್ ಏರಿಂದು ಯಾನ್ ಪಂದಿತ್ತೆ. ಐಟ್ ರಂಜಿತಾ ಯೂಟ್ಯೂಬರ್, ರಕ್ಷಿತಾ ಯೂಟ್ಯೂಬರ್ ಬೊಕ್ಕ ಡಾಲಿ ಲಾಗರ್ ಪಂದಿತ್ತೆ. ಸೊ ರಕ್ಷಿತಾ ಯೂಟ್ಯೂಬರ್ ಪನ್ನೆಗ್ ಅಪಗ ಮಸ್ತ್ ಟ್ರೋಲ ಒಂದಿತ್ತೆರ್. ಅಪಗ ಪಂದಿತ್ತೆರ್ ಏನಡ ಮಸ್ತ್ ಜನ ಪಂಡ ಇಂಚ ಇನ್ಸ್ಟಾಗ್ರಾಮ್ ಪೂರ. ಆ ಮರ್ಲ ದಿನ ಮಾತ ಈ ಫೇವ್ರೆಟ್ ಬೊಕ್ಕ ಅಕ್ಲೆನ ಲಾಗ್ ಮಾತ ತೂಪತ ಅಂದ್ ಮಾತ ಪಂದಿತ್ತೆರ್. ಸೊ ಅಂಚಿನ ಅಕ್ಲೆಗ್ ನೀಲಿ ಎಡ್ಡೆ ಟೈಮ್ ಬತ್ತುದುಂಡು. ಸೊ ಏರೆನ್ಲ ಏಪಲ ನಮ್ಮ ಜಡ್ಜ್ ಮನ್ಪೆರೆ ಬಲ್ಲಿ ಪನ್ಪುನ ಐಕೆ. ಅಂಚ ಬೊಕ್ಕ ಖುಷಿ ಆಂಡ್. ಪಂಡ ಒಂಜಿ ಕನ್ನಡ ಆತ್ ಗೊತ್ತುಜಿ, ಬೊಕ್ಕ ಒಂಚೂರು ಎಲ್ಯ ಏಜ್ದಗ್ಲು ಲಾಗ್ ಮಂತುದೇ ಅಡೆ ಮುಟ್ಟ ಪೋಯೆರತ್ತ ಅಂದ್ ಮಸ್ತ್ ಖುಷಿ ಉಂಡು. ಬೊಕ್ಕ ಯಾನ್ ಓಟುದ ದಾಲ ಕೇಂದ್ ಪಂದಿಜ್ಜಂಡ್. ಬೊಕ್ಕ ದಾಯೆ ಪಂದಿಜ್ಜಂಡ್ ಪಂಡ ಎನ್ನ ಲಾಗ್ ಬನ್ನಗ ಏಪ ಬರ್ಪುನಂದು ಗೊತ್ತುಜಿ. ಸೊ ಅಂಚಾದ್ ಯಾನ್ ಓಟುದ ಮತ್ತೆ ದಾಲ ಪಾಡೊಂದಿಜ್ಜಂಡ್. ಅಂಚ ಮಾತ ಅಂತೂ ಖುಷಿ ಆಂಡ್, ರನ್ನರ್ ಅಪ್ ಆಂಡ ಆಂಡ್ಲ ಆಂಡತ ಅಂದ್. ಬೊಕ್ಕ ಅದ ಏತ್ ಓಟು ಮಲ್ತುಂಡ್ಲ ಗಿಲ್ಲಿ ವಿನ್ ಆತ್ವೇರ್ ಅಂತ್ಲ ಆಪುಂಡು. ಆಂಡ ಆತ್ ಅಗ್ಲೆಗ್ಲ ದಾದ ಮಸ್ತ್ ಸಪೋರ್ಟ್ ಉಂಡು. ಅಂಚ ಖುಷಿ ಉಂಡು. ಒಂಜಿ ಪೊಣ್ಣು ಮಗಲಾದ್ ದಾಲ ಗೊತ್ತಿಜ್ಜಂದೆ ಅಡೆ ಮುಟ ಪೋದು ಆತ್ ಮುಟ ಬರೋಡಾಂಡ ಪಂಡ ಬೇತೆ ಬೇತೆ ಫೀಲ್ಡ್ ಬತ್ತಿಪ್ಪೆರ್, ಅಕ್ಲೆನ್ ಮಾತ ಮೀರ್ಸದ್ ಪೋದು ಅಲ್ ರನ್ನರ್ ಅಪ್ ಆದಿತ್ತ ಆದೆರತ. ಸೊ ಐಕ್ ಗ್ರೇಟ್ ಪನೊಲಿ. ಅಂಚಂದೆ ತಾರಾಯಿದ ಬೂಯ್ತು ನೈನ್ ತಿಂದು ಒಯ್ತೇನ. ಅಂಚ ನಾನು ಉನ್ಪುನ ಗಂಜಿಂಜಿ ಕಬಿಂಡ. ಹಲೋ ಗಾಯ್ಸ್, ಏನ ವನಸಾಂಡ್ ವನಸಾದ್ ಒಂಚೂರು ವರ್ಕ್ ಮನ್ಪರೆ ಇತ್ತುಂಡು ಮೊಬೈಲ್ಡೆ. ಬೊಕ ಒಂತೆ ರೀಲ್ಸ್ ಬೊಕ ಒಂತೆ ಅಮ್ಮನೊಟ್ಟು ಪಾತೆರೊಂತೆ. ಅಂಚ ಇತ್ತೆಂದೆ ಚಾಯರ್ ಪತ್ತೊಂದು ಯಾನ್ ಮುರಣಿ ಸುದೆವರಿಕ್ ಪೋದು ಮಣ್ಣು ಬತ್ತಾತೆ. ಕರಿನ ಲಾಗುಟು ಪೂರ ಪಂಡ ಇತ್ತೆದ ಮಣ್ಣು ಪತ್ತಾರುಡು ಇಂಕ್ ಸುದೆವರಿಕ್ ಪೋತು ಪಂದ್ ಕೊಂತುನೇನು ನಡ್ತುಜಿ ಯಾನ್. ಸೊ ತುಕ ಇಂದೇ ಮೂಲು ನಮ್ಮ ಮಿನ್ನಚ್ಚಿ ಇಲ್ಲಿ. ಮಿನ್ನ ಮಿನ್ನಚ್ಚಿ ಮಿನ್ನಚ್ಚಿ. ಹ್ಞೂ, ಟ್ರೈಪೋಡ್ ಪಕ್ಕ ಬತ್ತಾರ್ಪೆ ದೆಟ್ಟುಂಡು ಮಣ್ಣು ರಾಜಣ್ಣೆ ಬತ್ತೀರು. <laughs> ಮುಕುಚಿ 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 ಮಗೆ ಬಟ್ಟಿಯಲ್ಲಿ ಪುಚ್ಚೆ ಭಯಪಡ್ತೇನ ಕಾರ್ಬೇನೆ ಅಟ್ಟಡ್ಲ ಆಯ್ತದ ಕಾರ್ಬೇನೆ ಇದು. ಅಚ್ಚು ಕುಚಿ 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 ಬನ ಹೋಗೋಣ. ಇದು ಮಿಕ್ಸ್ ಉಂಟು ನಾನು ತೋಜಿಪವೆ ಬ್ಯಾಕ್ ಕ್ಯಾಮರಾಡ್.
ಅಂಬಿ ಪೊಯ್ಯೆ ಮಣ್ಣು ಉಂದೆ ಉಂದು ಪೂರ ಅಂಬಿ ಪೂರ ಮಿಕ್ಸ್ ಬತ್ತಾತೆ ದೇವರೇ ದೈ ನಡ್ರ. ಉಂದೆ ಗಟ್ಟಿ ಅಂಬಿ. ಗೈಸ್, ನಿಕ್ಲು ಮುಲ್ಪ ತೂವೊಲಿ ಇಂದೆ ಇಂಚುಂಡು ಮಣ್ಣು ಫುಲ್ ಅಂಬಿ ಬೊಕ ಇರೆ ಪೊಯ್ಯೆ ಮಣ್ಣು ಕಣಕ್ಕದಂಚಿನ ಎಲ್ಲೆಲ್ಯ ಪೀಸ್ ಪೂರ ಮಿಕ್ಸ್ ಆದುಂಡು. ಒಂಥರ ಗೊಬ್ಬರದ ಲೆಕನೆ ಆತುಂಡು. ಅಂಚ ಈತ್ ಒಂಜಿ ಬಟ್ಟಿದಾತೆ ಮುರ ನಿಂಬು ಇತ್ತುನ. ನನಂದೇನ ಒಲ್ಲೊಂತೆ ದೈಕ್ಲೆ ಪೂರ ಪಾಡ್ರುಂಡು. ಅವು ಒಂಥರ ಆತುಂಡು ಉಂದು ರಂಬುಟಾನ್ ದೈ ನಡ್ಪುನವುಲು ಗೊತ್ತುಜಿ. ಉಂದು ಕೊತ್ತಂಬರಿದ ಏಪ ಮಲ್ಲೆ ಆಪುಂಡ. ಉಂದು ಮಿರಾಕಲ್ ಫ್ರೂಟ್, ಉಂದು ಲಕ್ಷ್ಮಣ ಫಲ, ಉಂದು ಮಿರಾಕಲ್ ಫ್ರೂಟ್ ಅತ್ತ್ ಉಂದು ಲಕ್ಷ್ಮಣ ಫಲ, ಉಂದು ಮಿರಾಕಲ್ ಫ್ರೂಟ್. ಉಂದು ಉಂದು ದಾದು ಮರತನ್ ಮಾರ್ರೆ ಅವಕಾಡೊ ಈತುಂಡತೆ. ಉಂದೆಕ್ ಪೂರ ಪಾಡೊಡು ಇತ್ತೆ ಒಂತೆ ಒಂತೆ. ಬೊಕ ಒರಿನ ಜೋಳ.
ಗೈಸ್, ಉಂದೆ ಒಂಜಿ ಪೋಯಿನ ಬಕೆಟ್ ಉಂಡು. ಇತ್ತೆ ನಮ್ಮ ಇತ್ತೆ ದಾದನ ನಡುಡತ ಇದನ್ನ ಪೊಕ್ಕಡೆ ವೇಸ್ಟ್ ದಾಯೆ ನೆಟ್ ಫುಲ್ ಮಣ್ಣು ದಿಂಜಾಗ. ಓಕೆ, ಬೊಕ್ಕ ದಾದನ ನಡ್ರ ಆಪುನ ತುಕ್ಕ. ಉಂದೊಂದೆ ಓಪನ್ ಪೋತುನೊಂದು ಬೊಕ್ಕ ತಿಕ್ವೆ.